ಒಂದನೇ ಮಹಾಯುದ್ಧ, ಎರಡನೇ ಮಹಾಯುದ್ಧದ ನಂತರ ಈ ಭೂಮಿ ಮೇಲೆ ಮತ್ತೊಂದು ಮಹಾಯುದ್ಧ ನಡಿಬಾರ್ದು ಅಂತ ಮನುಷ್ಯರು ಮಾಡಿದ್ದ ಶಪಥ ಕೊನೆಯಾಗ್ಬಿಡ್ತಾ. ಈ ಟೈಮ್ನಲ್ಲಿ ಇರಾನ್ ಮತ್ತು Israel ನಡುವಿನ ಯುದ್ಧದಲ್ಲಿ ಅಮೆರಿಕ ಎಂಟ್ರಿ ಕೊಟ್ಟಿದ್ದೇ ತಡ, ಅಧಿಕೃತವಾಗಿ ಈ ಯುದ್ಧ ಇನ್ನಷ್ಟು ಭಯದ ವಾತಾವರಣವನ್ನ ಕ್ರಿಯೇಟ್ ಮಾಡಿಬಿಟ್ಟಿದೆ. ಇದರ ಜೊತೆಗೆ ಮೂರನೇ ಮಹಾಯುದ್ಧಕ್ಕೂ ಇಲ್ಲಿಂದಲೇ ರಣಕಹಳೆ ಮೊಳಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗಾದ್ರೆ ಇರಾನ್ ವಿರುದ್ಧ ಅಮೆರಿಕ ಭೀಕರ ದಾಳಿ ಮಾಡಿದ್ದರ ಪರಿಣಾಮ ಏನಾಗಬಹುದು? ನಿಜಕ್ಕೂ ಮುಂದಿನ ದಿನಗಳನ್ನ ನೆನೆಸ್ಕೊಂಡ್ರೆ ಆತಂಕ ಎದುರಾಗುತ್ತೆ. ಯುದ್ಧ ಯುದ್ಧ ಎಲ್ಲಿ ನೋಡಿದ್ರೂ ಬರೀ ಯುದ್ಧದ ವಿಷಯನೇ ಚರ್ಚೆಗೆ ಬರ್ತಾ ಇದೆ. ಈ ರೀತಿ ಘೋರವಾಗಿ ಯುದ್ಧಗಳು ನಡೀತಾ ಇರೋ ಹಿನ್ನೆಲೆಯಲ್ಲಿ ಆತಂಕ ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆ russia ಮತ್ತು ಯುಕ್ರೇನ್ ಯುದ್ಧ ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರೋ ಅಮೆರಿಕ ಈಗ ಇರಾನ್ ವಿರುದ್ಧ ಭೀಕರ ದಾಳಿಯನ್ನೇ ಶುರು ಮಾಡಿಬಿಟ್ಟಿದೆ.
Regarding Fordow, I believe we must take our hats off to our great friend, my close friend, President Trump, for the excellent work done by the U S military and the U S Air Force.
Israel ಜೊತೆಗೆ ಕೈಜೋಡಿಸಿ ಅಮೆರಿಕ ಹೀಗೆ ದಾಳಿ ಶುರು ಮಾಡಿರೋದು ನಿಜಕ್ಕೂ ಒಂದ್ ರೀತಿ ಜಗತ್ತಿಗೆ ಟೆನ್ಷನ್ ಎದುರಾಗ್ಬಿಟ್ಟಿದೆ. ಯಾಕಂದ್ರೆ ಅಮೆರಿಕ ದಾಳಿ ಮಾಡಿರೋ ಕೋಪಕ್ಕೆ ಈಗ ಇರಾನ್ ಪರಮಾಣು ಬಾಂಬ್ ಬಳಕೆ ಮಾಡುತ್ತಾ ಅನ್ನೋ ಅನುಮಾನ, ಭಯ ಕೂಡ ಇಡೀ ಜಗತ್ತಿಗಿದೆ. Israel ಹಾಗೆ ಇರಾನ್ ನಡುವಿನ ಸಂಘರ್ಷದಲ್ಲಿ ಅಮೆರಿಕ ನೇರವಾಗಿ ಭಾಗಿಯಾಗಿದ್ದು ಇರಾನ್ನಲ್ಲಿನ ಮೂರು ಪರಮಾಣು ಕೇಂದ್ರಗಳ ಮೇಲೆ ದಾಳಿ ಮಾಡಿಬಿಟ್ಟಿದೆ. ಅಮೆರಿಕ ದಾಳಿಯ ಬೆನ್ನಲ್ಲೇ ಕೆರಳಿರೋ ಇರಾನ್ ಹಾರ್ಮುಜ್ ಜಲಸಂಧಿಯನ್ನ ಮುಚ್ಚೋ ನಿರ್ಧಾರಕ್ಕೆ ಬಂದಿದೆ. ಇರಾನ್ ಸಂಸತ್ತು ಈ ಕ್ರಮವನ್ನ ಅನುಮೋದಿಸಿದ್ದು, ಹಾರ್ಮುಜ್ ಜಲಸಂಧಿಯನ್ನ ಮುಚ್ಚಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ಇರಾನ್ನ ಸುಪ್ರೀಂ ರಾಷ್ಟ್ರೀಯ ಭದ್ರತಾ ಮಂಡಳಿ ನಿರ್ಧಾರ ಮಾಡುತ್ತೆ ಅಂತ ಇರಾನ್ನ ರಾಜ್ಯ ಮಾಧ್ಯಮ ಪ್ರೆಸ್ ಟಿವಿಯನ್ನ ಉಲ್ಲೇಖಿಸಿ ರಾಯ್ಟರ್ಸ್ ವರದಿ ಮಾಡಿದೆ.
Even though Iran reserves its full and legitimate right under international law to defend itself against this blatant U S aggression and its Israeli proxy. The timing, nature, and scale of Iran's proportionate response will be decided by its armed forces.
ಇರಾನ್ನ ಸರ್ವೋಚ್ಚ ನಾಯಕ ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿಯವರ ಪ್ರತಿನಿಧಿಯಾದ ಹೊಸೈನ್ ಶರಿಯತ್ ಮದಾರಿ ಅವರು ಅಮೆರಿಕನ್, ಬ್ರಿಟಿಷ್, ಜರ್ಮನ್ ಮತ್ತು ಫ್ರೆಂಚ್ ಹಡಗುಗಳಿಗೆ ಹಾರ್ಮುಜ್ ಜಲಸಂಧಿಯನ್ನ ಮುಚ್ಚೋದು ಸೇರಿದ ಹಾಗೆ ತಕ್ಷಣದ ಪ್ರತೀಕಾರಕ್ಕೆ ಕರೆ ನೀಡಿದ್ದಾಗಿ ವರದಿಯಾಗಿದೆ. ಜಾಗತಿಕ ತೈಲ ಮತ್ತು ಅನಿಲ ಸಾಗಣೆಗೆ ಪ್ರಮುಖ ಜಲಮಾರ್ಗವನ್ನ ಮುಚ್ಚೋದು ಇನ್ನೂ ಫೈನಲೈಸ್ ಆಗಿಲ್ಲ. ವಿಶ್ವದ ತೈಲ ಮತ್ತು ಅನಿಲದ ಸುಮಾರು ಇಪ್ಪತ್ತು ಪ್ರತಿಶತ ಹಾರ್ಮುಜ್ ಜಲಸಂಧಿಯ ಮೂಲಕ ಚಲಿಸುತ್ತೆ. ಇರಾನ್ನ ಶಾಸಕರು ಹಾಗೆ Revolutionary Guard Corps commander Esmail Kosari Young journalist ಕ್ಲಬ್ಗೆ ಜಲಸಂಧಿಯನ್ನ ಮುಚ್ಚೋದು ಕಾರ್ಯಸೂಚಿಯಲ್ಲಿದೆ, ಮತ್ತೆ ಅಗತ್ಯ ಬಿದ್ದಾಗ ಅದನ್ನ ಮಾಡಲಾಗುತ್ತೆ ಅಂತಾನೂ ಹೇಳ್ಕೊಂಡಿದ್ದಾರೆ.
ಹಾರ್ಮುಜ್ ಜಲಸಂಧಿ ಪರ್ಷಿಯನ್ ಕೊಲ್ಲಿ ಮತ್ತು ಓಮನ್ ಕೊಲ್ಲಿಯ ನಡುವಿನ ಜಲಸಂಧಿ. ಇದು ಪರ್ಷಿಯನ್ ಕೊಲ್ಲಿಯಿಂದ ಮುಕ್ತ ಸಾಗರಕ್ಕೆ ಏಕೈಕ ಸಮುದ್ರ ಮಾರ್ಗವನ್ನು ಒದಗಿಸುತ್ತೆ. ಹಾಗೆ ಇದು ವಿಶ್ವದ ಅತ್ಯಂತ ಕಾರ್ಯತಂತ್ರದ ಪ್ರಮುಖ ಚಾಕ್ ಪಾಯಿಂಟ್ಗಳಲ್ಲೊಂದು. Saudi Arabia, United Arab Emirates, Iraq ಮತ್ತು ಕುವೈತ್ನಂತಹ ಗಲ್ಫ್ ಉತ್ಪಾದಕರಿಗೆ ಈ ಜಲಸಂಧಿ ಪ್ರಾಥಮಿಕ ರಫ್ತು ಮಾರ್ಗವಾಗಿ ಕಾರ್ಯನಿರ್ವಹಿಸುತ್ತೆ. ಈ ಜಲಸಂಧಿ ವಿಶ್ವದ ದೈನಂದಿನ ತೈಲ ಬಳಕೆಯ ಸುಮಾರು ಇಪ್ಪತ್ತು ಪ್ರತಿಶತವನ್ನ ಸುಮಾರು ಇಪ್ಪತ್ತು ಮಿಲಿಯನ್ ಬ್ಯಾರೆಲ್ಗಳನ್ನ ಹಾದು ಹೋಗೋದಕ್ಕೆ ಅನುವು ಮಾಡಿಕೊಡುತ್ತೆ. ಈ ಜಲಸಂಧಿಯನ್ನ ಮುಚ್ಚೋದ್ರಿಂದ ಭಾರತದ ಮೇಲೆ ಏನ್ ಪರಿಣಾಮ ಅನ್ನೋದನ್ನ ನೋಡೋದಾದ್ರೆ, ಅದು ಭಾರತದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂದ್ರೆ, ಜಲಸಂಧಿಯು ಪರ್ಷಿಯನ್ ಕೊಲ್ಲಿಯನ್ನ ಹಿಂದೂ ಮಹಾಸಾಗರಕ್ಕೆ ಸಂಪರ್ಕ ಮಾಡುತ್ತೆ. ಯಾವುದೇ ದಿಗ್ಬಂಧನ ತೈಲ ಬೆಲೆಯನ್ನ ಹೆಚ್ಚಿಸುತ್ತೆ, ಹಾಗೆ ಹಣದುಬ್ಬರಕ್ಕೂ ಕಾರಣವಾಗುತ್ತೆ. ಭಾರತದ ತೈಲ ಆಮದಿನ ಮೂರನೇ ಎರಡರಷ್ಟು ಭಾಗ ಮತ್ತು ಧ್ರುವೀಕೃತ ನೈಸರ್ಗಿಕ ಅನಿಲ ಆಮದಿನ ಅರ್ಧದಷ್ಟು ಭಾಗ ಹಾರ್ಮುಜ್ ಜಲಸಂಧಿಯ ಮೂಲಕ ಸಾಗುತ್ತೆ. ಭಾರತ ಪ್ರತಿದಿನ ಬಳಸೋ ಐದು ಪಾಯಿಂಟ್ ಐದು ಮಿಲಿಯನ್ ಬ್ಯಾರೆಲ್ ತೈಲದಲ್ಲಿ ಒಂದು ಪಾಯಿಂಟ್ ಐದು ಮಿಲಿಯನ್ ಜಲಮಾರ್ಗದ ಮೂಲಕ ಹಾದು ಹೋಗುತ್ತೆ. ಇರಾನ್ ಏನಾದರೂ ಹಾರ್ಮುಜ್ ಜಲಸಂಧಿಯನ್ನ ಮುಚ್ಚಿಬಿಟ್ರೆ ಭಾರತ ಖಂಡಿತವಾಗೂ ನಷ್ಟ ಅನುಭವಿಸುತ್ತೆ. ವಿಶ್ವದ ಕಚ್ಚಾ ತೈಲದ ಸುಮಾರು ಶೇಕಡ ಇಪ್ಪತ್ತು ಹಾಗೆ ವಿಶ್ವದ ನೈಸರ್ಗಿಕ ಅನಿಲದ ಶೇಕಡ ಇಪ್ಪತ್ತೈದು ಇವುಗಳ ಮೂಲಕವೇ ಹಾದು ಹೋಗುತ್ತೆ ಅನ್ನೋದು ವಿದೇಶಾಂಗ ವ್ಯವಹಾರಗಳ ತಜ್ಞ ಹೇಳಿರೋ ಮಾತು. ತೈಲ ಬೆಲೆ ಏರಿಕೆ, ಹಣದುಬ್ಬರ ಏರಿಕೆಯಿಂದ ಭಾರತ ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತೆ. ಕಚ್ಚಾ ತೈಲದ ಬೆಲೆಯಲ್ಲಿ ಪ್ರತಿ ಹತ್ತು ಡಾಲರ್ ಹೆಚ್ಚಳಕ್ಕೆ ಭಾರತದ ಜಿಡಿಪಿ ಶೇಕಡ ಸೊನ್ನೆ ಪಾಯಿಂಟ್ ಐದರಷ್ಟು ನಷ್ಟವಾಗುತ್ತೆ ಅಂತ ಅಂದಾಜಿಸಲಾಗ್ತಿದೆಯಂತೆ. ಇನ್ನೊಂದು ಕಡೆ ಭಾರತದ ವಿಚಾರಕ್ಕೆ ಬಂದ್ರೆ ಇದೊಂದು ನಿರ್ಧಾರದಿಂದ ಹೆಚ್ಚು ತೊಂದರೆ ಆಗೋದಿಲ್ಲ ಅಂತ ಮೇಲ್ನೋಟಕ್ಕೆ ಅನ್ಸಿದ್ರು ಕೂಡ ಒಂದಷ್ಟು ನಷ್ಟ ಆಗೋದು ಕೂಡ ಖಂಡಿತ. ಆದ್ರೆ ಒಂದು ವಿಷಯದಲ್ಲಿ ಭಾರತಕ್ಕೆ ಪರವಾಗಿಲ್ಲ ಅಂತ ಹೇಳೋದಾದ್ರೆ, ಭಾರತ ಈಗಾಗಲೇ ಮಧ್ಯಪ್ರಾಚ್ಯದ ತೈಲ ಪೂರೈಕೆಯ ಮೇಲಿನ ಅವಲಂಬನೆಯನ್ನ ಕಮ್ಮಿ ಮಾಡಿ russia ಮತ್ತು ಅಮೆರಿಕಾದಿಂದ ತೈಲ ಆಮದನ್ನ ಗಣನೀಯವಾಗಿ ಜಾಸ್ತಿ ಮಾಡಿಕೊಂಡಿದೆ. ಕೆಪ್ಲರ್ನ ಡೇಟಾ ಪ್ರಕಾರ ಜೂನ್ನಲ್ಲಿ russia ದಿಂದ ಭಾರತದ ತೈಲ ಆಮದು ಎರಡು ವರ್ಷಗಳಲ್ಲೇ ಅತ್ಯಧಿಕವಾಗಿದೆ. ಆದರೆ ಈ ಜಲಸಂಧಿಯನ್ನ ಮುಚ್ಚೋ ನಿರ್ಧಾರದಿಂದ ಜಾಗತಿಕ ಆರ್ಥಿಕತೆಯ ಮೇಲೆ ಗಂಭೀರ ಪರಿಣಾಮ ಬೀರೋದು ಕೂಡ ಅಷ್ಟೇ ಸತ್ಯ. ಮುಂದಿನ ಕೆಲವು ದಿನಗಳಲ್ಲಿ ಭದ್ರತಾ ಮಂಡಳಿಯ ಅಂತಿಮ ಒಪ್ಪಿಗೆಯ ನಂತರ ಈ ಕಾರಿಡಾರ್ನ ಭವಿಷ್ಯ ನಿರ್ಧಾರವಾಗುತ್ತೆ. ಇನ್ನೊಂದು ಕಡೆ ಈ ಇರಾನ್ ಹಾಗೇನೆ Israel ಸಂಘರ್ಷ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗ್ಬಿಟ್ರೆ ಇತರ ದೇಶಗಳು ಇವೆರಡರ ಪೈಕಿ ಒಂದಕ್ಕೆ ಬೆಂಬಲ ನೀಡೋ ಅನಿವಾರ್ಯ ಪರಿಸ್ಥಿತಿ ಕೂಡ ಎದುರಾಗತ್ತೆ. ಕೆಲವು ದೇಶಗಳು ಈಗಾಗಲೇ ತಮ್ಮ ಒಲವು ನಿಲುವು ಏನು ಅನ್ನೋದನ್ನ ಹೇಳ್ಕೊಂಡಿವೆ. ಫಾರ್ ಎಕ್ಸಾಂಪಲ್, Israel ಪರ ಅಮೆರಿಕ, ಇರಾನ್ ಪರ russia ಮತ್ತು ಚೀನಾ. ಆದರೆ ಭಾರತ ಹೀಗೆ ಮಾಡೋ ಸ್ಥಿತಿಯಲ್ಲಿಲ್ಲ.
ಈ ಹಿಂದೆ ಎರಡ್ ಸಾವಿರದ ಹನ್ನೆರಡರ ಫೆಬ್ರವರಿಯಲ್ಲಿ ದೆಹಲಿಯಲ್ಲಿ Israel ನ ರಾಜತಾಂತ್ರಿಕ ಅಧಿಕಾರಿಗಳ ಕಾರಿನ ಮೇಲೆ ಬಾಂಬ್ ದಾಳಿಯಾಯಿತು. ಇದನ್ನ ಮಾಡಿದ್ದು Israel ಅಂತ ಇರಾನ್ ಆರೋಪ ಮಾಡಿತ್ತಲ್ಲದೆ ತನಿಖೆಗೂ ಕೂಡ ಆಗ್ರಹ ಮಾಡಿತ್ತು. ಅಂದು ಕೂಡ ಸಂದಿಗ್ಧ ಸ್ಥಿತಿಯನ್ನ ಫೇಸ್ ಮಾಡಿದ್ದ ಭಾರತ ಮಧ್ಯಮ ಮಾರ್ಗ ಅನುಸರಿಸ್ತು. ಘಟನೆಯನ್ನ ಖಂಡಿಸಿ ತನಿಖೆಯನ್ನ ಶುರು ಮಾಡ್ತು. ಆದರೆ ಇದಕ್ಕಾಗಿ ಇರಾನ್ನನ್ನ ಭಾರತ ದೂಷಿಸಲಿಲ್ಲ. ಇದು ಒಂದು ಉದಾಹರಣೆ ಮಾತ್ರ. ಆದರೆ ಪರಿಸ್ಥಿತಿ ಈಗ ಹೇಗಾಗಿದೆ ಅಂದ್ರೆ, Israel ಹಾಗೆ ಇರಾನ್ ನಡುವೆ ಪೂರ್ಣ ಪ್ರಮಾಣದ ಯುದ್ಧ ಶುರುವಾಗಿರೋದ್ರಿಂದ ಇದು ಜಗತ್ತಿನ ಸರ್ವನಾಶದ ಮುನ್ಸೂಚನೆಯ ಅಂತಾನು ಅನ್ನಿಸ್ಬಿಡುತ್ತೆ. ಯಾಕಂದ್ರೆ ಈಗ ಇರಾನ್ ಕೈಯಲ್ಲಿ ಅಣ್ವಸ್ತ್ರಗಳಿವೆ. ಹಾಗೆ Israel ಕೂಡ ಅಮೆರಿಕ ಸೇನೆಯ ಬೆಂಬಲ ಪಡೆದು ನ್ಯೂಕ್ಲಿಯರ್ ಬಾಂಬ್ ಹಾಕೋ ಸಾಮರ್ಥ್ಯವನ್ನ ಹೊಂದಿದೆ. ಇದೇ ಕಾರಣಕ್ಕೆ ಈಗ ಆತಂಕ ಜಾಸ್ತಿಯಾಗಿದ್ದು, Israel ಹಾಗೆ ಇರಾನ್ ನಡುವಿನ ಯುದ್ಧದಲ್ಲಿ ಈಗ ಯಾರು ಯಾರ್ಯಾರ ಪರ ಇದ್ದಾರೆ ಅಂತ ನೋಡೋದಾದ್ರೆ, russia ಸೇರಿದ ಹಾಗೆ ಬೇರೆ ಬೇರೆ ದೇಶಗಳು ಕೂಡ ಇರಾನ್ ಬೆನ್ನಿಗೆ ನಿಂತಿವೆ. ಈ ಪೈಕಿ ರಷ್ಯಾವನ್ನ ಹೊರತುಪಡಿಸಿದ್ರೆ ಚೀನಾ, ಉತ್ತರ ಕೊರಿಯಾ ದೇಶಗಳು ಇರಾನ್ ಪರವಾಗಿ ನಿಂತಿದೆ. ವೆನೆಜುವೆಲಾ, ಬೆಲಾರಸ್, Yemen, ಸಿರಿಯಾ ಸೇರಿದ ಹಾಗೆ Lebanon ದೇಶಗಳು ಕೂಡ ಈಗ ಇರಾನ್ ಸೇನೆಗೆ ಬೆಂಬಲ ಕೊಡ್ತಾ ಇವೆ. ಇರಾನ್ ಯಾವುದೇ ಕಾರಣಕ್ಕೂ ಪರಮಾಣು ಬಾಂಬ್ ಪಡಿಬಾರದು ಅಂತ ಶಪಥ ಮಾಡಿರುವ ಅಮೆರಿಕ ತೊಡೆ ತಟ್ಟಿ ನಿಂತಿದೆ, Israel ಪರವಾಗಿ ನಿಂತಿದೆ. ಹಾಗೇನೆ ಮತ್ತೊಂದ್ ಕಡೆ ಇವರ ನಡುವಿನ ತಿಕ್ಕಾಟ ಜೋರಾಗಿ Israel ಕೂಡ ದೊಡ್ಡ ಪ್ರಮಾಣದಲ್ಲಿ ದಾಳಿಯನ್ನ ಮಾಡ್ತಾ ಇತ್ತು. ಇಂತಹ ಸೂಕ್ಷ್ಮ ಹಾಗೆ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇರಾನ್ ವಿರುದ್ಧ ನೇರವಾಗಿ ಅಮೆರಿಕ ಕೂಡ ದಾಳಿಯನ್ನ ಮಾಡಿದೆ. russia ಹಾಗೆ ಅಮೆರಿಕ ಹೊಡೆದಾಡ್ತಾ ಬಂದಿದ್ದು, ಹಾವು ಮುಂಗುಸಿ ರೀತಿಯಲ್ಲೇ ಎರಡೂ ದೇಶಗಳು ಫೈಟಿಂಗ್ ಮಾಡ್ತಾ ಇವೆ. ಹೀಗಾಗಿ ಅಮೆರಿಕದ ಶತ್ರು ದೇಶಗಳ ಜೊತೆಗೆ russia ಸಂಬಂಧ ಬೆಳೆಸ್ತಾ ಇದ್ದು, ಅಮೆರಿಕದ ಶತ್ರು ದೇಶಗಳಿಗೆ ಬೆಂಬಲ ಕೊಡ್ತಾ ಇದೆ russia. ಇಂತಹ ಟೈಮ್ನಲ್ಲಿ russia ದೇಶದ ಗೆಳೆಯ ಇರಾನ್ ವಿರುದ್ಧ Israel ಯುದ್ಧ ಸಾರಿದ್ದು, ಇದೇ ಸಮಯದಲ್ಲಿ ಮತ್ತೊಂದು ದೊಡ್ಡ ಅನುಮಾನ ಕೂಡ ಕಾಣ್ತಾ ಇದೆ. ಅದೇನಂದ್ರೆ, ಅಮೆರಿಕ ಶತ್ರು russia ಕೂಡ ಇರಾನ್ ಪರವಾಗಿ ಯುದ್ಧದ ಅಖಾಡಕ್ಕೆ ಪ್ರವೇಶ ಮಾಡುತ್ತಾ ಅನ್ನೋದು. ಈಗಾಗಲೇ ಅಮೆರಿಕ ವಿರುದ್ಧ ಈ ವಿಚಾರದಲ್ಲಿ russia ವಾರ್ನಿಂಗ್ ಕೊಟ್ಟಿದ್ದು, ಈಗಿರೋ ಪರಿಸ್ಥಿತಿಯಲ್ಲಿ russia ಎಂಟ್ರಿ ಕೊಡೋದು ಕೂಡ ಅನುಮಾನ ಅಂತ ಹೇಳಬಹುದು. ಆದರೆ ಇಂತಹ ಪರಿಸ್ಥಿತಿಯನ್ನ ನೋಡಿದ್ರೆ ಮೂರನೇ ಮಹಾಯುದ್ಧ ಶುರುವಾಗೋ ಲಕ್ಷಣವಂತೂ ಕಾಣಿಸ್ತಾ ಇದೆ.